ವಡಗೇರಾ ಕ್ರಾಸ್ ಇಂದ ಯಾದಗಿರಿ ಹಳೆಯ ಬಸ್ ಸ್ಟ್ಯಾಂಡ್ ಸುಮಾರು ನಾಲ್ಕು ಕಿಲೋಮೀಟರ್ ವರೆಗೆ ದುರಸ್ತಿ ಆಗ್ರಹ. ವಡಗೇರಾ ಕ್ರಾಸ್ ಇಂದ ಯಾದಗಿರಿ ನಗರದ ಹಳೆಯ ಬಸ್ ಸ್ಟ್ಯಾಂಡ್ ಸುಮಾರು ನಾಲ್ಕು ಕಿಲೋಮೀಟರ್ ವರೆಗೆ ರಾಜ್ಯ ಹೆದ್ದಾರಿ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ದುರಸ್ತಿಗೊಳಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾದಗಿರಿ ತಾಲೂಕು ಅಧ್ಯಕ್ಷ ಭೀಮು ಪೂಜಾರಿ ವಾಡಿ ಆಗ್ರಹಿಸಿದ್ದಾರೆ. ರಸ್ತೆ ಹದಗೆಟ್ಟ ಕಾರಣ ವಾಹನ ಸವಾರರು ಅಪಘಾತಕ್ಕೀಡಾಗಿ ಕೈಕಾಲು ಮುಡುಕಿಗೆ, ಕೆಲವರಿಗೆ ತಲೆಗೆ ಪೆಟ್ಟುಗಳಾಗಿವೆ. ಮಳೆ ಬಂದರಂತೂ ಸಾಕು, ದೊಡ್ಡ ದೊಡ್ಡ ತಗ್ಗು ಗುಂಡಿಗಳು ನಿರ್ಮಾಣವಾಗುತ್ತವೆ. ಈ ರಸ್ತೆಯ ಮೂಲಕ ಓಡಾಡುವ ವಾಹನ ಸವಾರರು ಅಧಿಕಾರಿಗಳಿಗೆ ಇಡೀ ಶಾಪ ಹಾಕುತ್ತಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆಯೇ ವಡಗೇರಾ ಕ್ರಾಸ್ ಇಂದ ಹಳೆಯ ಬಸ್ ಸ್ಟ್ಯಾಂಡ್ ವರೆಗೆ ರಸ್ತೆ ದುರಸ್ತಿ ಆಗಿದೆ, ಆದರೆ ಅದು ಕಳಪೆ ಮಟ್ಟದ ಕಾಮಗಾರಿ ಆಗಿದೆ ಎಂದು ಅವರು ಆರೋಪಿಸಿದ್ದಾರೆ. ಹದಗೆಟ್ಟ ಈ ರಸ್ತೆಯು ಜಿಲ್ಲಾ ಕೇಂದ್ರದಿಂದ ಕೂಗಳತೆಯಲ್ಲಿಯೇ ಇದೆ. ರಸ್ತೆಯ ಮುಖಾಂತರ ದಿನನಿತ್ಯ ಶಾಸಕರು, ಅಧಿಕಾರಿಗಳು ಓಡಾಡುತ್ತಾರೆ. ಆದರೂ ಕೂಡ ಕಂಡು ಕಾಣದಂತೆ ವರ್ತಿಸುತ್ತಿರುವುದು ಸರಿಯಲ್ಲ. ಕೂಡಲೇ ತಗ್ಗು ಗುಂಡಿಗಳನ್ನು ಮುಚ್ಚಿ ರಸ್ತೆ ದುರಸ್ತಿಗೊಳಿಸಬೇಕು. ಒಂದು ವೇಳೆ ವಿಳಂಬ ಮಾಡಿದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದ ವತಿಯಿಂದ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ವರದಿ ಅಮರೇಶ್ ನಾಯಕ, ಯಾದಗಿರಿ ನ್ಯೂಸ್.
ಯಾದಗಿರಿಯಿಂದ ಶಾಪುರ್ಗೆ ಹೋಗೋ ದಾರಿ ಭೀಮಾ ಬ್ಯಾರೇಜ್ ಬ್ರಿಡ್ಜ್, ಅದ್ರ ಹತ್ತಿರ ರೋಡ್ ಪೂರ ಕಳಪೆ ಕಾಮಗಾರಿ ಆಗಿದೆ. ರೋಡು ಸಚಿವರಾಗಲಿ ಶಾಸಕರಾಗಲಿ ಏನು ಅಷ್ಟು ತಿರುಗಾಡಿದ್ರು ಏನು ಮಾಡ್ತಾ ಇಲ್ಲ ಅವರು, ಕೆಲಸನ ಮಾಡ್ತಿಲ್ಲ. ಅಧಿಕಾರಿಗಳನ್ನು ದಿನ ತಿರುಗಾಡ್ತಾ ಇರ್ತಾರ, ಪೂರ ಏನೋ ನೋಡಿದ್ರು ನೋಡ್ಲಾರ್ದಂಗೆ ಇರ್ಲತ್ತಾರ. ಬೈಕ್ಗಳು ಸಂಚಾರ ಸಂಚಾರ ಮಾಡೋರಿಗೆ ಫೋರ್ ವೀಲರಲ್ಲಿ, ಲಾರಿಗಳಲ್ಲಿ, ದ್ವಿಚಕ್ರ ವಾಹನಗಳಾಗಲಿ ಪೂರಾ ತೊಂದರೆಗೀಡಾಗ್ಯದ ಅವರಿಗೆ. ಪೂರಾ ಮಳೆ ಬಂದ್ರೆ ಏನದ ತೆಗ್ಗು ಅವು ಏನದ ಕಾಣ್ತಾ ಇಲ್ಲ ನೀರಿಂದು. ಭೀಮಾ ಬ್ಯಾರೇಜ್ ಹತ್ರ ಏನಾಯ್ತು, ಬೈಕ್ಗಳು ಮೊನ್ನೆ ಅಂದ್ರೆ ಮೊನ್ನೆ ಒಂದ್ ಎರಡು ಮೂರು ಬೈಕ್ಗಳು ಬಿದ್ದಾವ, ಅನಾಹುತ ಆಗ್ಲತ್ತವ, ಮತ್ತೆ ಆಕ್ಸಿಡೆಂಟ್ ಭಾಳ ಆಗ್ಲತ್ತವ. ಆದಷ್ಟು ಬೇಗ ಈ ಶಾಸಕರಿಗೆ ಮನವಿ ಮಾಡ್ತಾ ಇದ್ದೀನಿ ಮತ್ತು ಹಂಗೆ ಸಚಿವರಿಗೆ, ಅದೇನದ ರೋಡ್ ಕಾ ಕಾಮಗಾರಿ ಪ- ಏನದ ಪೂರಾ ಕ್ಲಿಯರ್ ಮಾಡ್ರಿ, ಸಾಫ್ ಮಾಡ್ಬೇಡ್ರಿ ಡಾಂಬರ್ ಹಾಕಿ.